ನಮಸ್ತೆ viewers, welcome to S V vlog. ಇವತ್ತಿನ ರೆಸಿಪಿ ಕರುಮ್ ಕುರುಮ್ ಚಕ್ಲಿ ಮಾಡಿ ಚಕ್ಲಿ ಮಾಡೋದು ಹೇಗಂತ ತೋರಿಸ್ತೀವಿ ನೋಡಿ. Easy recipe. ಎಲ್ಲರಿಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಅಡ್ ಅಡ್ವಾನ್ಸ್. ಈಗ ಕರುಮ್ ಕುರುಮ್ ಚಕ್ಲಿ ಮಾಡೋದಕ್ಕೆ ತುಂಬ ಸುಲಭ. ಅದು ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡ್ಕೊಳ್ಳಿ. ನಾವಿಲ್ಲಿ ಎರಡು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಕಡಲೆಪಪ್ಪು, ಎಳ್ಳು, ಖಾರದ ಪುಡಿ, ಇಂಗು ತೊಗೊಂಡಿದ್ದೀವಿ. ಈಗ ಅಕ್ಕಿ ಹಸಿಟ್ಟನ್ನ ಜರಡಿ ಇಟ್ಕೊಳ್ಳಿ. ಹೀಗೆ ಒಂದು ಕಪ್ ಕಡಲೆ ಪಪ್ಪನ್ನು ತಗೊಳ್ಳಿ, ಮಿಕ್ಸಿಗೆ ಹಾಕ್ಕೊಳ್ಳಿ. ಅದನ್ನು ಕೂಡ ಜರಡಿ ಇಟ್ಕೋಬೇಕು. ಈಗ ಎರಡು ಸ್ಪೂನ್ ಬಿಳಿ ಎಳ್ಳನ್ನು ಹಾಕ್ಕೊಳ್ಳಿ. ಈಗ ಎರಡು ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳಿ. ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇನ್ನೊಂದು ಕಡೆ ಒಂದು ಬಟ್ಲಲ್ಲಿ ಬಟರ್ ಮತ್ತು ತುಪ್ಪನ ಬಿಸಿ ಮಾಡ್ಕೋತಿದ್ದೀವಿ. ಅದನ್ನು ಹಸಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು.
ತುಪ್ಪ ಹಾಕಿದಾಗ ನಾವು ಹಿಂಗೆ ಕಲ್ಸೋದು ನಿಂಗೆ ತೋರಿಸ್ಬೇಕು.
ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಸಿಟ್ಟನ್ನು ಇಸ್ಕೊಳ್ಳಿ. ಈಗ ಚಕ್ಲಿ ಒತ್ತೋದನ್ನು ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಕೊಳ್ಳಿ. ಈಗ ಹಸಿಟ್ಟನ್ನು ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಮುದ್ದೆ ಮಾಡಿಕೊಂಡು ಅದರಲ್ಲಿ ಇಟ್ಟು ಈಗ ನಾವು ತೋರಿಸ್ತಿರೋ ಹಾಗೆ ಚಕ್ಲಿನ ಒತ್ಕೊಳ್ಳಿ. ಒಂದು ಚಿಕ್ಕ ಕವರನ್ನು ಹಾಕ್ಕೊಳ್ಬೋದು, ಇಲ್ಲಾಂದರೆ ಬಾಳೆ ಎಲೆಯಲ್ಲಿ ನೀವು ತಟ್ಬೋದು, ಬಟರ್ ಪೇಪರಲ್ಲಿ ಕೂಡ ಬಿಟ್ಕೊಂಡು ಅದನ್ನು ಎಣ್ಣೆಯಲ್ಲಿ ಬಿಟ್ ಬಿಡ್ಬ ಬಿಡ್ಬೋದು.
ನೋಡಿ, ನಾನು ತೋರಿಸಿರೋ ಹಾಗೆ ನೀವು ನಿಧಾನಕ್ಕೆ ಚಕ್ಲಿ ಒತ್ಕೊಂಡು ಈಗ ಕೈಗೆ ಎಣ್ಣೆ ಸ್ವಲ್ಪ ಸವರ್ಕೊಂಡು ನಿಧಾನಕ್ಕೆ ಎಣ್ಣೆಲಿ ಬಿಡಿ. ಎರಡು ಕಡೆ ಕೆಂಪಗಾಗೋ ಹಾಗೆ ಬೇಯಿಸ್ಕೋಬೇಕು.
ಈಗಂಗೆ ನಾನು ಕರೆಕ್ಟಾಗಿ వచ్చింದೆ.
ಹೀಗೆ ನಿಧಾನಕ್ಕೆ ಎರಡು ಕಡೆ ಬೇಯಿಸ್ಕೊಳ್ಳಿ. ಈಗ ಕರುಮ್ ಕುರುಮ್ ಚಕ್ಲಿ ರೆಡಿಯಾಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.